ನಿಮ್ಮ ಹೊಟ್ಟೆಗೆ ಮದ್ದು ಹಾಕಿರ್ತಾರೆ. ಆ ಮದ್ದು ಹಾಕಿದ್ರೆ ನಿಮ್ಮ ಹಾಕಿರೋರ್ಗೆ ಲಕ್ಷಣಗಳು ಹೆಂಗಿರುತ್ತೆ ಅಂತ ಹೇಳ್ತೀನಿ, ಕರೆಕ್ಟಾಗಿ ನೋಡ್ಕೊಳ್ಳಿ. ನಿಮಗೆ ಊಟ ತಿನ್ನೋಕ್ಕಾಗಲ್ಲ, ಜೀರ್ಣ ಆಗಲ್ಲ, ಯಾವಾಗಲೂ ಫೋನ್ ನೋಡಿಕೊಂಡು ರೂಮಲ್ಲಿ ಕತ್ಲು ರೂಮಲ್ಲಿ ಒಬ್ಬರೇ ಇದ್ದೋಗೋದು, ಒಂಟಿಯಾಗಿರೋದು, ಮುಂಚೆ ಥರ ಯಾರು ಜನಗಳ ಜೊತೆ ಹೋಗ್ದಿರಾ ಸಪ್ರೇಟಾಗಿ ಇದ್ದೋಗೋದು, ತಲೆನೋವು ಬರೋದು, ಹೊಟ್ಟೆ ನೋವು ಬರೋದು, ಕೆಲವರಿಗೆ ಮೊಣಕಾಲಲ್ಲಿ ಕೂಡ ಜೀವ ಜೀವ ಅಂತ ಎಳೆಯೋದು, ಈ ಥರ ಲಕ್ಷಣಗಳಿರ್ತದೆ ಮದ್ದು ಹಾಕಿದರೆ. ಇದನ್ನು ಚೆಕ್ ಮಾಡ್ಕೊಳ್ಳೋದು ಹೆಂಗಪ್ಪ ಅಂದರೆ, ನುಗ್ಗೆ ಗಿಡದ ಎಲೆ, ನುಗ್ಗೆ ಸೊಪ್ಪು ಇದೆಲ್ಲ, ಆ ನುಗ್ಗೆ ಸೊಪ್ಪು ತಗೊಂಬಂದು ಕೈಯಲ್ಲಿ ಹಾಕ್ಕೊಂಡು ಚೆನ್ನಾಗಿ ಇಸುಕ್ಬಿಟ್ಟು ನಮ್ಮ ಕೈಗೆ ಇಲ್ಲಿ ಅದರ ರಸ ಹಿಂಡ್ಕೊಂಡ್ರೆ ಗಡ್ಡೆ ಕಟ್ಟುತ್ತೆ. ಒಂದು 5-6 ನಿಮಿಷಕ್ಕೆ, 5-6 ಸೆಕೆಂಡ್ಗೆಲ್ಲ ಗಡ್ಡೆ ಕಟ್ಟುತ್ತೆ. ಗಡ್ಡೆ ಕಟ್ಟಿದ್ರೆ ಸ್ವಲ್ಪ ಮದ್ದಿದ್ದಂಗೆ, ಇಲ್ಲ ಅಂದರೆ ಇಲ್ಲ. ಇದೇ ರೀತಿ ನೀವು ವಿಳ್ಯದ ಎಲೆಯಲ್ಲಿ ಚೆಕ್ ಮಾಡ್ಕೋಬೋದು, ಕುಂಬಳಕಾಯಿ ಎಲೆಯಲ್ಲಿ ಚೆಕ್ ಮಾಡ್ಬೋದು. ಇವ್ಯಾವುದು ನಂಗೆ ಆಗಿಲ್ಲ, ಕನ್ಫರ್ಮ್ ಆಗಿಲ್ಲ ಅಂದರೆ ಲಾಸ್ಟ್ ಟೆಸ್ಟು ಉರುಳಿ, ಒಂದು ಖಾಲಿ ತೆಂಗಿನ ಚಿಪ್ಪು ತಗೊಂಡು ಆ ಖಾಲಿ ತೆಂಗಿನ ಚಿಪ್ಪಲ್ಲಿ ಒಂದು ಸ್ಪೂನ್ ಉರುಳಿ ಹಾಕಿ ಅದ್ರಲ್ಲಿ ರೀಸಸ್ ಉಯ್ದು ಬಿಟ್ಬಿಡಿ. ಬೆಳಗ್ಗೆ ಹೋಗಿ ನೋಡಿ, ಆ ಉರುಳಿ ಪೂರ್ತಿ ಕಪ್ಪಾಗಿರುತ್ತೆ. ಆ ರೀತಿ ಆಗಿದ್ದರೆ ಮದ್ದಿದ್ದಂಗೆ, ಇಲ್ಲ ಅಂದರೆ ಇಲ್ಲ. ಈ ಥರ ಮದ್ದು ಇದೆ ಅಂದರೆ ಅದನ್ನ ಹೆಂಗೆ ತೆಗೆಸ್ಕೋಬೇಕು, ಹೆಂಗೆ ತೆಗಿಬೇಕು ಅಂದಾಗ ಅದಕ್ಕೆ ಸಂಬಂಧಪಟ್ಟಿದ್ದ ವಿಷಯ ಹೇಳ್ತಿದ್ದೀನಿ ನಿಮಗೆ. ನೀವಾಗ ನೋಡಿಕೊಂಡು ತಗೊಂಡು ಮಾಡಿ ಯೂಸ್ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ಇದು ಆಡ ಮುಟ್ಟದ ಸೊಪ್ಪು ಅಂತಾರೆ. ಆಡು ಮೇಯ್ದೇ ಇರೋ ಸೊಪ್ಪು ಯಾವುದಿಲ್ಲ ಅಂಥದ್ದು ಈ ಸೊಪ್ಪನ್ನು ಮುಟ್ಟಲ್ಲ. ಈ ಆಡು ಮುಟ್ಟದ ಬಳ್ಳಿ ಇದು. ಈ ಸೊಪ್ಪನ್ನು ತಗೊಂಬಂದು 3 ಎಲೆ ನೋಡಿ, ಈ ಸೊಪ್ಪು 3 ಎಲೆ, ಈ ಎಲೆ ಕಿತ್ಕೊಳ್ಳಿ. ಅದೇ ರೀತಿ ಒಳಗಡೆ ಗಡ್ಡೆ ಬರುತ್ತೆ. ಇದು ನಾನು ಸ್ವಲ್ಪನೇ ಕಿತ್ತಿದ್ದೀನಿ, ಇನ್ನೂ ಚೆನ್ನಾಗಿ ಗಡ್ಡೆ ಬರುತ್ತೆ. ಇದು ಒಂದು ಗಡ್ಡೆ. ಇವೆರಡನ್ನೂ ಸೇರಿಸಿ ಚೆನ್ನಾಗಿ ಒಂದು ರೋಲಲ್ಲಿ ಹಾಕಿ ಅರೀರಿ. ನೀಟಾಗಿ ಅರ್ದು ಬಿಟ್ಟು ಮ್ಯಾಕೆ ಹಾಲು, ಒಂದು ಲೋಟ ಮ್ಯಾಕೆ ಹಾಲಲ್ಲಿ, ಹಸಿ ಹಾಲಲ್ಲಿ ಈ ಅರ್ದಿರೋ ಮದ್ದನ್ನು ಹಾಕ್ಕೊಂಡು ಕುಡಿದ್ಬಿಡಿ ಬೆಳಗ್ಗೆ ಬರೀ ಹೊಟ್ಟೆಲಿ. ನೀವು ವಾಂತಿರಿ, ಮೋಷನ್ಸ್ ಆಗಿ ನಿಮ್ಗೆ 100% ಇರೋ ಮದ್ದು ಹೋಗ್ಬಿಡ್ತದೆ. ಈ ಥರ ಒಂದು 3 ಸಲ ಮಾಡ್ಕೊಳ್ಳಿ. ಭಾನುವಾರ ಭಾನುವಾರ 3 ಸಲ ಮಾಡ್ಕೊಳ್ಳಿ. ಒಂದು ವೇಳೆ ಈ ಆಡು ಮುಟ್ಟ ಸೊಪ್ಪು ನಿಮ್ಗೆ ಸಿಕ್ಕಲಿಲ್ಲ ಅಂದರೆ ಇಲ್ಲಿ ನೋಡಿ, ಇದು ಊಡುಗ್ ಗಿಡ. ಇದರ ಹಣ್ಣು ಸುಮಾರು ಜನ ತಿಂದೇ ಇರ್ತೀರ, ಗೊತ್ತೇ ಇರುತ್ತೆ ನಿಮಗೆ. ಇಲ್ಲಿ ನೋಡಿ, ಇದು ಊಡುಗ್ ಗಿಡ, ಕೆಂಪಣ್ಣು ಕಪ್ಪಣ್ಣು ಬಿಡುತ್ತೆ ಊಡುಗ್ ಗಿಡ. ಈ ಊಡುಗ್ ಗಿಡದ ಮರದ ತೊಗಟೆ ಇಲ್ಲಿ ನೋಡಿ, ಈ ಥರ ಇಷ್ಟು ಮಾತ್ರ ಒಂದು 3 ಪೀಸ್ ತೊಗೊಂಬನ್ನಿ. ಇಷ್ಟಿಷ್ಟು ಪೀಸ್ ಒಂದು 3 ಪೀಸ್ ತೊಗೊಂಬಂದ್ರಿ ಅಂದರೆ ಈ ತೊಗಟೆನ ಇದನ್ನು ಕಚ್ಚಾ ಬಿಚ್ಚ ಅರ್ಧ ಪರ್ಧ ಚೆಚ್ಚಿಬಿಟ್ಟು ಒಂದು ಲೋಟ ಹಸು ಹಾಲು, ದೊಡ್ಡ ಲೋಟ ಹಸು ಹಾಲು ಹಾಕಿ ಚೆನ್ನಾಗಿ ಕಾಯಿಸ್ರಿ. ಹಾಲು ಚೆನ್ನಾಗಿ ಕಾದು ಇದರಲ್ಲಿರೋ ರಸ ಎಲ್ಲ ಹಾಲಲ್ಲಿ ಇಳಿದ ಮೇಲೆ ಇದನ್ನು ಕುಡಿದ್ಬಿಡಿ. ಕುಡಿದ್ಬಿಟ್ಟು 45 ನಿಮಿಷ ಬಿಸಿಲಲ್ಲಿ ಕುಂತ್ಕೊಳ್ಳಿ. ಆವಾಗ ನಿಮ್ಗೆ ವಾಂತಿ ಭೇದಿಯಾಗಿ ಯಾವುದೇ ಥರ ಮದ್ದಿರಲಿ ಹೊರಗಡೆ ಬಂದುಬಿಡ್ತದೆ. ಈ ಥರ ಒಂದು ಸಲ ಆಗಲಿ, 2 ಸಲ ಆಗಲಿ, 3 ಸಲ ಆದರೆ ಮಾಡ್ಕೊಳ್ಳಿ. 100% ನಿಮ್ಗೆ ಯಾವುದೇ ಥರ ವಶೀಕರಣಕ್ಕೆ ಇಟ್ಟಿರೋ ಮದ್ದು, ಹೊಟ್ಟೆಗಿಟ್ಟಿರೋ ಮದ್ದು ಹೋಗುತ್ತೆ. ಬೈ ಚಾನ್ಸ್ ನಿಮ್ಗೆ ನಿಮ್ಮಿಂದ ಮಾಡ್ಕೊಳ್ಳೋಕ್ಕಾಗಲ್ಲ, ಹೋಗಿಲ್ಲ ಅಂದರೆ ಇಲ್ಲಿ ನೋಡಿ, ನಮ್ಮ ಹತ್ರ ಅದಕ್ಕೆ ಸಂಬಂಧಪಟ್ಟಿದ್ದು ಗೋಲಿಗಳಿರ್ತದೆ.
ಅದೇ ರೀತಿ ಇಲ್ಲಿ ನೋಡಿ ಪೌಡ್ರ್ ಇರ್ತದೆ, ಇದು ಇಲ್ಲ ಅಂದರೆ ಆಯಿಲ್ ಇರ್ತದೆ. ತಲೆಗೆ ಬಾಡಿಗೆ ಇಟ್ಟಿದ್ರೆ ಈ ಆಯಿಲ್ ಅಪ್ಲೈ ಮಾಡಿ ಸ್ನಾನ ಮಾಡ್ತಿದ್ರೆ ಹೋಗುತ್ತೆ. ಹೊಟ್ಟೆಗೆ ಈ ಪೌಡ್ರು ಗೋಲಿಗಳು ಯೂಸ್ ಮಾಡಿಕೊಂಡ್ರೆ ಹೋಗುತ್ತೆ. ಯಾರಿಗೆ ಈ ಮದ್ದಿಟ್ಟಿರಲಿ, ಯಾರಿಗೆ ಈ ವಶೀಕರಣ ಪ್ರಯೋಗಗಳು ಮಾಡಿರಲಿ, ಅದರಿಂದ ಹೊರಗಡೆ ಬರಬೇಕಂದ್ರೆ ಇದನ್ನು ಯೂಸ್ ಮಾಡ್ಕೊಳ್ಳಿ.
ಆ ಗೋಲಿನ ಹೆಂಗೆ ಯೂಸ್ ಮಾಡೋದು?
ಇದು ನೈಟು ಊಟ ಆದಮೇಲೆ ಬಿಸಿನೀರಲ್ಲಿ 2 ಗೋಲಿ ಆಗಲಿ 3 ಗೋಲಿ ಹಾಕ್ಕೊಂಡು ನುಂಗ್ಬಿಟ್ರೆ ಎಲ್ಲ ಥರ ಮದ್ದು ಅದು ಎಷ್ಟೇ ಸ್ಟ್ರಾಂಗಾಗಿ ಇಟ್ಟಿರಲಿ ಹೊರಗಡೆ ಬಂದುಬಿಡ್ತದೆ.
ಎಷ್ಟು ದಿನದಲ್ಲಿ?
ಒಂದೇ ದಿವಸ, ಒಂದೇ ದಿವಸ, ಒಂದು ನೈಟ್.
ಒಂದೇ ದಿವಸದಲ್ಲಿ. ಅದು ಬಂದಿದೆ ಅಂತ ಹೆಂಗೆ ಗೊತ್ತಾಗುತ್ತೆ?
ಅವ್ರಿಗೆ ನೆಕ್ಸ್ಟ್ ಡೇನೇ ಅವ್ರ mind body full relief, plus ಇಷ್ಟು ದಿನ ಅವ್ರಿಗೆ ಇರೋ ಸಮಸ್ಯೆಗಳೆಲ್ಲ ಹೊರಗಡೆ ಹೋಗ್ಬಿಡ್ತದೆ. ಆ ಮದ್ದಿದ್ರೆ ಇದು ತಗೊಂಡಾಗ ಸ್ವಲ್ಪ ಪೈನ್ ಆಗುತ್ತೆ ಒಳಗಡೆ, ಇಲ್ಲಿ ಸರಿಯಾಗಿ ಪೈನ್ ಆಗುತ್ತೆ, ಮದ್ದೆಲ್ಲಿರುತ್ತೆ ಅದನ್ನು ಕೀಳೋದು ಅವ್ರಿಗೆ ಗೊತ್ತಾಗುತ್ತೆ ಮದ್ದಿದೆ ಅಂದರೆ. ಇಲ್ಲಿ ಕನ್ಫರ್ಮ್ ಮಾಡ್ಕೊಂಡಿರ್ತಾರೆ, ಹೋದ್ಮೇಲೆ ಮತ್ತೆ ಅವ್ರು ಚೆಕ್ ಮಾಡ್ಕೋಬೋದು. ಇವತ್ತು ಆ ಸೊಪ್ಪುಗಳ ಕೈಯಲ್ಲಿ ಹಾಕಿ ಏನು ಚೆಕ್ ಮಾಡಿರ್ತಾರೋ ಅದೇ ಟೆಸ್ಟಿಂಗ್ ಹೋದ್ಮೇಲೂ ಮಾಡ್ಕೊಳ್ಳಿ, ಉರುಳಿದು ಆಮೇಲೆ ಮಾಡ್ಕೊಳ್ಳಿ. ಯೂಸ್ ಮಾಡಿದ್ಮೇಲೆ ಉರುಳಿ ಕಪ್ಪಾಗಲ್ಲ, ಆ ಎಲೆ ರಸ ಗಡ್ಡೆ ಕಟ್ಟಲ್ಲ.
ಈಗ ಆ ಥರ ಆಗಿ ಸುಮಾರು ದಿವಸ ಆದ್ರೂ ಈ ಥರ ಪರಿಹಾರ ಸಿಗುತ್ತಾ?
ನಮ್ಮ ಹತ್ರ 100% 10 ವರ್ಷ 5 ವರ್ಷ ಅದು ಮೊಳಕೆ ಬಂದು ಒಳಗಡೆ ಬೇರೆ ಇರುತ್ತೆ. ಕೆಲವ್ರಿಗೆ ಕೂದಲು ಕೂಡ ಬಂದ್ಬಿಡ್ತದೆ ಹೊಟ್ಟೆ ಒಳಗೆ. ಈ ಮದ್ದು ಹಾಕ್ಕೊಂಡಿದ್ರೆ ಹೊಟ್ಟೆ ಒಳಗೆ ಕೂದಲು, ಮೊಳಕೆಗಳು, ಬೇರುಗಳು ಬರ್ತಾ ಇರುತ್ತೆ ತುಂಬ ಲಾಂಗ್ ಟೈಮ್ ಆಗಿದ್ದರೆ. ಅವರು ಕೂಡ ನಮ್ಮ ಹತ್ರ ಪರಿಷ್ಕಾರ ಇರುತ್ತೆ, ಧಾರಾಳವಾಗಿ ಯೂಸ್ ಮಾಡ್ಕೋಬೋದು ಯಾರಾದರೂ ಸರಿ, ಎಷ್ಟು ವರ್ಷದ್ದಾದರೂ ಆಗಿರಲಿ.
ಆ ಥರ ಇದ್ರೆ ಎಷ್ಟು ದಿನದಲ್ಲಿ ವಾಸಿ ಆಗುತ್ತೆ?
ಇದಕ್ಕೆ ಜಾಸ್ತಿ ಲಾಂಗ್ ಟೈಮ್ ಇರೋರು 2 ವಾರ ತಗೋಬೇಕಾಗುತ್ತೆ. ಈ ಭಾನುವಾರ ಒಂದ್ಸಲಿ, ಬರೋ ಭಾನುವಾರ ಒಂದ್ಸಲಿ. ಅದೇ ರೀತಿ ಅದ್ರ ಜೊತೆಲಿ ನಾವು ಈ ಪೌಡ್ರು ಕೊಡ್ತೀವಿ. ಈ ಪೌಡ್ರನ್ನ ಒಂದು ಅರ್ಧ ಸ್ಪೂನ್ ಪೌಡ್ರ್ ಹಾಕಿ ಒಂದು ನಿಂಬೆಹಣ್ಣು ಹಿಂಡಿ ಸ್ವಲ್ಪ ವಾಟ್ರ್ ಹಾಕ್ಕೊಂಡು 7 ಡೇಸ್, ಒಂದು 7 ದಿವಸ ಕುಡಿದುಬಿಟ್ರೆ ನಿಮಗೆ ಸಂಪೂರ್ಣ ಬ್ಲಡ್ಡಲ್ಲಿದ್ದರೂ ಕೂಡ ಆ ಮದ್ದಿಟ್ಟಿರೋದು ಕ್ಲಿಯರ್ ಆಗುತ್ತೆ.
ಇದು ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ವಾ?
ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇರಲ್ಲ. ಆದರೆ ನಿಮಗೆ ಮೋಷನ್ಸ್ ಮಾತ್ರ ಒಂದು 4-5 ಸಲ ಆಗುತ್ತೆ, ಅಷ್ಟು ಬಿಟ್ಟರೆ ಇನ್ನೇನೂ ಆಗಲ್ಲ.